ಡಿಯರ್ ಫ್ರೆಂಡ್ಸ್, ಈಗ ನಾನು ಟಾಟಾ ಶೋರೂಮ್ ಹತ್ರ ಇದ್ದೀನಿ, Hosapete Vijayanagara Tata showroom. Yes, hi friends, ನಾನು ನಿಮ್ಮ Balu DG. ಟಾಟಾ ಟಿಯಾಗೊ vehicle ಬಗ್ಗೆ ಇನ್ಫಾರ್ಮೇಶನ್, ಹಾಗೇನೆ ಟೋಟಲ್ ಯಾವ ತರ ರೇಟ್ ಅಲ್ಲಿ ಇದೆ.
ನಮ್ಮ ಜೊತೆಗಿದ್ದಾರೆ ಸರ್. ಫ್ರೆಂಡ್ಸ್, ಭಾಳ ಎಕ್ಸೈಟಿಂಗ್ ಅಂತಲೇ ಹೇಳ್ಬೋದು. ಹಾಗೇನೆ ಒಂದು ನಮ್ಮ ಟಾಟಾ ಟಿಯಾಗೊ ವೆಹಿಕಲ್ ಅಲ್ಲಿ ಒಂದು ವರ್ಷನ್ ಇದೆ, XM ಅಲ್ಲ ಸರ್, XM.
XM.
Diwakar ಅವರು ನಮ್ಮ ಜೊತೆಗಿದ್ದಾರೆ. ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಈ ಒಂದು ವೆಹಿಕಲ್ ಬಗ್ಗೆ. ಭಾಳ ಎಕ್ಸೈಟ್ಮೆಂಟ್ ಇದೆ, ಭಾಳ ಖುಷಿಯಾಗಿ ನಮಗೆಲ್ಲ ಭಾಳ ನೀಟಾಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದು ಒಂದು ನಮಗೆ ಖುಷಿ ಪಡುವಂಥ ವಿಚಾರ. ಹಾಗೇನೆ ನಮ್ಮದು ಈಗ ಎಕ್ಸ್ಚೇಂಜ್ ಮೇಲೆ ಇವರೊಂದು ಯಾವ ಥರ ಒಂದು ವೆಹಿಕಲ್ ನಮಗೆ ಮಾಡ್ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಇದೆ. ಅದನ್ನೇ ವೇಟ್ ಮಾಡಿ ನೋಡ್ತಾ ಇದೀವಿ. ಗಾಡಿ ಮಾತ್ರ ಅಲ್ಟಿಮೇಟ್ ಇದೆ. ಸೆಕೆಂಡ್ ವರ್ಷನ್ ಈ ಒಂದು ವೆಹಿಕಲ್ ಬಂದು ಫ್ಯಾಮಿಲಿಗೆ ಕಂಫರ್ಟಬಲ್, ಆಮೇಲೆ ಪಾರ್ಕಿಂಗ್ ಸಮಸ್ಯೆ, ಆಮೇಲೆ ಯಾವುದೇ ಥರ ಡಿಸ್ಟರ್ಬೆನ್ಸ್ ಇರಲ್ಲ.
ಟ್ರಾಫಿಕಲ್ಲಿ ಕೂಡ ನೀವು ಆರಾಮಾಗಿ ಮೂವ್ ಆಗ್ಬೋದು ಸರ್. ಯಾಕಂದ್ರೆ ಚಿಕ್ಕ ವೆಹಿಕಲ್ ಆಗೋದ್ರಿಂದ ನಿಮಗೆ ಟ್ರಾಫಿಕಲ್ಲಿ ಕೂಡ ಅಷ್ಟು ತೊಂದರೆ ಅನ್ಸಲ್ಲ.
ಹೌದು, ಎಸ್.
ನಿಮಗೆ ವೆಹಿಕಲಲ್ಲಿ ಒಳಗಡೆ ಏನು ಬೇಕೋ ಅದೆಲ್ಲ ಫೀಚರ್ಸ್ ಇದರಲ್ಲಿ ಬಂದ್ಬಿಡುತ್ತೆ ಸರ್. ನಾಲ್ಕು ಪವರ್ ವಿಂಡೋಸು, ಸೀಟ್ ಅಡ್ಜಸ್ಟ್ಮೆಂಟು, ಆಮೇಲೆ 7 ಇಂಚಸ್ ಸ್ಕ್ರೀನ್,
ಎಸ್, ನೋಡಿ ಫ್ರೆಂಡ್ಸ್, ವೆಹಿಕಲ್
new wiper, ಇದು ವೀಲ್ ಕ್ಯಾಪ್ ಕವರ್ಸ್ ನ್ಯೂ,
ಹೊಸ ಡಿಸೈನ್ ಆಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ಸರ್. Wheel cap
ಆಮೇಲೆ ಸ್ಟೇರಿಂಗ್ ವೀಲು.
ರಿಯಲಿ ಅಮೇಝಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ಟಾಟಾದಲ್ಲಿ ಒಳ್ಳೊಳ್ಳೆ ಒಂದು ಔಟ್ಪುಟ್, ಮೀನ್ಸ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇದೆ.
ಒಳ್ಳೆ ಒಳ್ಳೆ ವೆಹಿಕಲ್ಸ್ ಬರ್ತಾ ಇದಾವೆ ಸರ್.
ನಮ್ಮದು ವೋಲ್ಕ್ಸ್ ವಾಗನ್ ಆ್ಯಂಬಿಯೋ ಇದೆ.
ಹಾಂ ಸರ್.
ಎಕ್ಸ್ಚೇಂಜ್ ಮಾಡಿ ನಾನು ತೊಗೋಬೇಕನ್ನೋ ಪ್ಲ್ಯಾನಿಂಗಲ್ಲಿ ಇತ್ತಲ್ಲ.
ಹಾಂ ಸರ್.
ಒಂದು ಸಲ ಹೋದಾಗ ಯಾವುದು ಸುಜುಕಿ ಇದರಲ್ಲಿ ನೋಡೋಣೇನೋ, ಆಮೇಲೆ ಟೊಯೋಟಾದಲ್ಲಿ ನೋಡೋಣೇನೋ, ಆಮೇಲೆ ಬೇರೆ ಬೇರೆ ಬ್ರ್ಯಾಂಡ್ಗಳು ಇದು ಮಾಡೋಣೇನೋ ಅನ್ನೋ ಥರ ಇತ್ತು, ಕನ್ಫ್ಯೂಷನ್ ಇತ್ತು.
ಹಾಂ ಸರ್.
ಈಗ ನಾನು ಟೋಟಲಿ ಮೆಂಟಲಿ ಫಿಕ್ಸ್ ಆಗಿರೋದು ಟಾಟಾ ಆಲ್ರೆಡಿ ನಮ್ಮ ಇಂಡಿಯನ್ ಒಂದು ಕಂಪನಿ.
ಹೌದು ಸರ್, ಇಂಡಿಯನ್ ಕಂಪ್ನಿ.
ಹಾಗಾಗಿ ವಿತ್ ಇದ್ರದ್ದು ನಾನು ಇದರಲ್ಲೆಲ್ಲ ಸರ್ಚ್ ಮಾಡಿ ನೋಡಿದೆ, ಒಳ್ಳೆ ಹ್ಯಾಪಿ ಫೀಲ್ ಆಯಿತು.
ಹಾಂ ಸರ್. ಹೌದು ಹೌದು ಸರ್, ಹೌದು.
ಹಂಗಾಗಿ ನಾನು ಇದನ್ನು ಡಿಸೈಡ್ ಮಾಡಿದ್ದೀನಿ ಸರ್.
ಹೌದು ಸರ್. ಟಾಟಾ ಅಂದರೆ ಯೂಟ್ಯೂಬ್ನಲ್ಲಿ ಆಕ್ಸಿಡೆಂಟ್ ವೆಹಿಕಲ್ ಟಾಟಾ ಅಂತ ಹೊಡೆದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸರ್, ಬಿಲ್ಡ್ ಕ್ವಾಲಿಟಿ ಹೆಂಗೆ ಏನು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ ವಿಡಿಯೋಗಳಲ್ಲಿ.
ಎಸ್, ಖಂಡಿತ. ಆದಷ್ಟು ನಮ್ಮ ವೆಹಿಕಲ್ನ ರಿಬನ್ ಕಟ್ ಮಾಡೋದೇ ಬಾಕಿ ಇರೋದು ಈಗ.
ಬಾಕಿ ಇರೋದು ಸರ್ ಅಷ್ಟೇ. <laughs>